ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನಿಮ್ಗೆ ಇವತ್ತಿನ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿತ್ತಂದರೆ ತಪ್ಪದೇ ನಿಮ್ಮದಾದ ಒಂದು ಲೈಕ್ ಇರಲಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇದು ಭಾನುವಾರ ದಿನ ಬೆಳಗ್ಗೆನೇ ಸ್ನೇಹಿತರೆ, ಹೂಗಳೆಲ್ಲ ಆಗಿತ್ತಲ್ವ ಗಿಡದಲ್ಲಿ. ನನ್ನ ಮಗ ಮನೇಲಿ ಇದ್ದಿದ್ದರಿಂದ ಅಮ್ಮ ನಾನು ತೊಗೊಂಡು ಬರ್ತೀನಮ್ಮ ಅಂತ ಹೇಳಿದ್ದಕ್ಕೆ ಆಯ್ತಪ್ಪ ತೊಗೊಂಡು ಬಾ ಅಂತೇಳಿ ಹಾಗೆಯೇ ನಾನು ಒಂದು ಕ್ಲಿಪ್ಪಿಂಗ್ಸ್ ತೆಕ್ಕೊಳ್ಳೋಣ ಅಂತ ಹೋದೆ ಸ್ನೇಹಿತರೆ. ಅಷ್ಟರಲ್ಲಿ ನೀರು ಸ್ಟಾರ್ಟ್ ಮಾಡಿದ್ರೆ ಬೋರ್ ಸ್ಟಾರ್ಟ್ ಮಾಡಿದ ತಕ್ಷಣವೇ ನೀರು ತುಂಬಿಕೊಳ್ಬೇಕು ಅಂತೇಳಿ ಕೆಳಗಡೆ ಹಾಗೇ ಬಂದುಬಿಟ್ಟೆ. ನಾನು ಮತ್ತೆ ಯಾವುದೋ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ. ನಂತರದಲ್ಲಿ ಹೂವು ಎಲ್ಲ ತುಂಬ ಚೆನ್ನಾಗಿ ಸಿಕ್ಕಿತ್ತಲ್ಲ ಸ್ನೇಹಿತರೆ, ತುಂಬಾ ಖುಷಿ ಆಗ್ತಿತ್ತು. ಪೂಜೆ ಅಂತೂ ತುಂಬ ಖುಷಿಯಿಂದನೇ ಮಾಡಿದೆ ಅಂತ ಹೇಳ್ಬೋದು. ಪ್ರತಿದಿನವೂ ಖುಷಿಯಿಂದನೇ ಮಾಡುವಂಥದ್ದು ಸ್ನೇಹಿತರೆ. ಇಷ್ಟಪಟ್ಟೆ ನನಗೆ ಪೂಜೆ, ರಂಗೋಲಿ ಈ ಥರದ್ದೆಲ್ಲ ಅಂತಂದರೆ ನನಗೆ ತುಂಬಾ ಇಷ್ಟ. ಹಾಗಾಗಿ ತುಂಬಾ ಇಷ್ಟಪಟ್ಟೆ ಮಾಡುವಂಥದ್ದು ಸ್ನೇಹಿತರೆ. ನಂತರದಲ್ಲಿ ಇಲ್ಲಿ ಪಲಾವ್ ಮಾಡ್ತಾಯಿದ್ದೀನಿ, ಆಯ್ ಹೇಳ್ತಾಯಿದ್ದೀನಿ ನೋಡಿ. ಮತ್ತು ಆಯ್ ಹೇಳಿದ್ರು ನಮಸ್ಕಾರ ಮಾಡಬೇಕು ಸ್ನೇಹಿತರೆ. ನನಗೆ ಅದೇನೋ ಒಂಥರ ಆ ರೀತಿಯಾಗಿ ಹೇಳಿದ್ರೇ ನನಗೆ ಖುಷಿಯಾಗುವಂಥದ್ದು ಸ್ನೇಹಿತರೆ. ಪಲಾವ್ ರೆಸಿಪಿ ಮಾಡೋದಕ್ಕೆ ಸ್ನೇಹಿತರೆ ಒಗ್ಗರಣೆ ಹಾಕೊಳ್ಳೋದಕ್ಕೆ ಸ್ಟವ್ ಆನ್ ಮಾಡಿಬಿಟ್ಟು ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಅದು ಬಿಸಿಯಾಗೋ ಅಷ್ಟರಲ್ಲಿ ಮಸಾಲೆ ರುಬ್ಕೊಳ್ಳೋಣ ಅಂತೇಳಿ ಒಂದು ಮಿಕ್ಸಿ ಜಾರ್ ತೊಗೊಂಡು ಅದಕ್ಕೆ ನಮಗೆ ರುಚಿಗೆ ತಕ್ಕಷ್ಟು, ಅಂದರೆ ನಮಗೆ ಖಾರಕ್ಕೆ ಅನುಗುಣವಾಗಿ ಹಸಿಮೆಣ್ಸಿಕಾಯಿ ಸ್ನೇಹಿತರೆ, ಹಾಗೆಯೇ ಒಂದು ಈರುಳ್ಳಿ, ಹಾಗೆ ಒಂದು ಬೆಳ್ಳುಳ್ಳಿ, ಹಾಗೆಯೇ ಸ್ವಲ್ಪ ಶುಂಠಿ, ಹಾಗೆಯೇ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಚಕ್ಕೆ, ಲವಂಗ, ಗಸಗಸೆ ಇದೆಲ್ಲ ಬರುತ್ತಲ್ವ ಸ್ನೇಹಿತರೆ. ಇದೆಲ್ಲ ಹಾಕೊಳ್ಳೋದ್ರಿಂದ ತುಂಬಾ ರುಚಿಯಾಗಿ ಬರುತ್ತೆ. ಹಾಗೆಯೇ ಇಲ್ಲಿ ನೋಡಿ ಈಗ ಒಂದೆರಡು ಏಲಕ್ಕಿ ಸೇರಿಸ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಇದನ್ನು ಹಾಕ್ಕೊಂಡು ರುಬ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ನಂತರದಲ್ಲಿ ತೆಂಗಿನಕಾಯಿ ತುರಿದಿರೋದಿರಲಿಲ್ಲ, ಅದಕ್ಕೋಸ್ಕರ ತೆಂಗಿನಕಾಯಿನ ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಸೇರಿಸ್ಕೊಂಡಿದ್ದೀನಿ. ಇಲ್ಲಿ ಸ್ವಲ್ಪ ಅರಿಶಿನ ಪುಡಿ ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಧನಿಯಾ ಪುಡಿ ಅದೆಲ್ಲ ಏನೂ ಸೇರ್ಸೋಕ್ಕೋಗಿಲ್ಲ, ಯಾಕಂದರೆ ಸ್ನೇಹಿತರೆ ಇದು ಕೊತ್ತಂಬರಿ ಸೊಪ್ಪು ಹೆಚ್ಚಿಗೆ ಹಾಕ್ಕೊಂಡಿದ್ದೀನಲ್ಲ, ಅದೇ ತುಂಬ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ನಾನು ಇಷ್ಟನ್ನೇ ಹಾಕ್ಕೊಂಡಿದ್ದೀನಿ ನೋಡಿ ಸ್ನೇಹಿತರೆ. ಟೊಮೊಟೊ ಬೇಕಂದ್ರೆ ನೀವು ಹೆಚ್ಚಿಗೆ ಇತ್ತಂದರೂ ಒಂದೆರಡು ಹಾಕ್ಕೊಳ್ಬೋದು, ಇಲ್ಲ ಅಂತಂದರೆ ಒಂದು ಹಾಕ್ಕೊಂಡ್ರೆ ಒಂದು ಒಗ್ಗರಣೆಗೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಸ್ನೇಹಿತರೆ. ಮಸಾಲೆ ರುಬ್ಬಿದ್ದು ಈ ರೀತಿಯಾಗಿ ಬಂದಿದೆ. ನಂತರದಲ್ಲಿ ಇಲ್ಲಿ ಒಗ್ಗರಣೆ ಹಾಕ್ಕೊಳ್ಳೋದಕ್ಕೆ ಅಷ್ಟರಲ್ಲಿ ಕುಕ್ಕರೆಲ್ಲ ಬಿಸಿಯಾಗಿತ್ತಲ್ವ, ಈಗ ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಕಡಿಮೆ ಹಾಕ್ಕೊಂಡ್ವಿ ಅಂದರೆ ಸ್ವಲ್ಪ ಅನ್ನ ಏನಾಗುತ್ತೆ, ಸ್ವಲ್ಪ ಅಂಟಂಟು ಥರ ಅನ್ನಿಸ್ತಾ ಇರುತ್ತೆ. ಸ್ವಲ್ಪ ಎಣ್ಣೆ ಸ್ವಲ್ಪ ಹೆಚ್ಚಿಗೆ ಒಂದೆರಡು ಸ್ಪೂನಷ್ಟು ಹಾಕ್ಕೊಂಡ್ವಿ ಅಂದರೆ ತುಂಬಾ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ನಾನು ಕೆಲವೊಂದು ಸಲ ಪರೀಕ್ಷೆ ಮಾಡಿ ನೋಡಿದ್ದೀನಿ, ಕಡಿಮೆ ಆಗ್ತಾಗ ಯಾವ ರೀತಿ ಬರುತ್ತೆ, ಹೆಚ್ಚಿಗೆ ಆಗ್ತಾಗ ಯಾವ ರೀತಿ ಬರುತ್ತೆ ಅಂತ. ಆದ್ರೂ ಅತಿಯಾಗಿ ಹೆಚ್ಚಿಗೆನೇ ಹಾಕೋದಕ್ಕೆ ಹೋಗ್ಬಾರ್ದು, ನೋಡಿ ಅದು ಎಷ್ಟು ತಕ್ಕಷ್ಟು ಸ್ನೇಹಿತರೆ.
ಅದು ಎಣ್ಣೆ ಎಲ್ಲ ಬಿಸಿ ಆಗಿದ್ದ ನಂತರದಲ್ಲಿ ಅದಕ್ಕೆ ಸ್ವಲ್ಪ ಚಕ್ಕೆ, ಲವಂಗ, ಪಲಾವ್ ಎಲೆ ಈ ರೀತಿಯಾಗಿ ಎಲ್ಲ ಇರುತ್ತಲ್ವ, ಅದನ್ನೆಲ್ಲ ಹಾಕ್ಕೊಳ್ಳೋದ್ರಿಂದ ತುಂಬ ಇನ್ನೂ ರುಚಿ ಕೊಡುತ್ತೆ ಸ್ನೇಹಿತರೆ. ಇದೆಲ್ಲ ಹಾಕ್ಕೊಂಡು ಅದು ಬಿಸಿಯಾಗಿದ್ದ ನಂತರದಲ್ಲಿ ಸ್ವಲ್ಪ ಒಂದು ಈರುಳ್ಳಿ ಕಟ್ ಮಾಡಿರುವಂಥ ಈರುಳ್ಳಿ ಸೇರಿಸ್ಕೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಾನು ಈ ರೀತಿಯಾಗಿ ಪ್ಲೇಟನ್ನು ಮುಚ್ಚಿಬಿಡ್ತೀನಿ ಸ್ನೇಹಿತರೆ. ಏನಕ್ಕಂದರೆ ಎಲ್ಲ ಎಣ್ಣೆದು ಏನಾಗ್ತಾ ಇರುತ್ತೆ ಅಂದರೆ ಅದು ಬೇಯೋ ಇದಕ್ಕೆ ಎಲ್ಲ ಸಿಡಿತಾ ಇರುತ್ತೆ ಸ್ಟವ್ ಮೇಲೆ, ಗೋಡೆಗೆ ಎಲ್ಲ ಈ ರೀತಿಯಾಗಿ. ಅದಕ್ಕೋಸ್ಕರ ಒಂದು ಪ್ಲೇಟನ್ನು ಮುಚ್ಚಿಟ್ವಿ ಅಂದರೆ ಖಂಡಿತವಾಗ್ಲೂ ಯಾವ ಕಡೆನೂ ಇದು ಆಗೋದಿಲ್ಲ ಅನ್ನೋದಕ್ಕೋಸ್ಕರ. ಇದು ಚೆನ್ನಾಗಿ ಫ್ರೈ ಆಗಿದ ನಂತರದಲ್ಲಿ ಟೊಮೊಟೊ ಸೇರಿಸ್ಕೊಳ್ತಾ ಇದ್ದೀನಿ ನೋಡಿ. ಟೊಮೊಟೊನೂ ಅಷ್ಟೇ ಸ್ನೇಹಿತರೆ, ಅದನ್ನು ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ಸ್ನೇಹಿತರೆ. ಎಲ್ಲ ಚೆನ್ನಾಗಿ ಫ್ರೈ ಆಗಿದ ನಂತರದಲ್ಲಿ ಇಲ್ಲಿ ಒಂದು ಕಪ್ಪಷ್ಟು ಬಟಾಣಿ ಕಾಳನ್ನು, ನೆನೆಸಿರುವಂಥ ಬಟಾಣಿ ಕಾಳನ್ನು ಸೇರಿಸ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಇದನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಬೇಕಂದ್ರೆ ನೀವು ಕಡಲೆಕಾಳು ಹಾಕ್ಕೊಳ್ತೀವಿ ಅಂತಂದರೆ ಹಾಕ್ಕೊಳ್ಬೋದು ಸ್ನೇಹಿತರೆ, ಚೆನ್ನಾಗಿರುತ್ತೆ. ಸದ್ಯಕ್ಕೆ ನಾನು ಬಟಾಣಿ ಕಾಳು ಅಷ್ಟೇ ಇದ್ದಿದ್ದು, ಅದಕ್ಕೋಸ್ಕರ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಒಂದು ಪ್ಲೇಟನ್ನು ಮುಚ್ಚಿದ್ದೀನಿ ಸ್ನೇಹಿತರೆ. ಕಾಳೆಲ್ಲ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಿರುತ್ತಲ್ಲ, ನಂತರದಲ್ಲಿ ಇಲ್ಲಿ ತರಕಾರಿ ಸೇರಿಸ್ಕೊಳ್ತಾ ಇದ್ದೀನಿ. ಒಂದೆರಡು ಆಲೂಗಡ್ಡೆ, ಒಂದೆರಡು ಕ್ಯಾರೆಟು, ಒಂದು ಸ್ವಲ್ಪ ಬೀನ್ಸು ಸ್ನೇಹಿತರೆ. ಅದನ್ನು ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಚೆನ್ನಾಗಿ ತೊಳೆದು ಕಟ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಇದನ್ನು ಅಷ್ಟೇ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನಾವು ಒಗ್ಗರಣೆಯಲ್ಲಿ ಚೆನ್ನಾಗಿ ಬಾಡಿಸ್ಕೊಂಡ್ವಿ ಅಂತಂದರೆ ಚೆನ್ನಾಗಿ ತರಕಾರಿ ಎಲ್ಲ ಬೆಂದುಬಿಟ್ಟು ಚೆನ್ನಾಗಿ ಹೊಂದ್ಕೊಂಡಿರುತ್ತೆ ಸ್ನೇಹಿತರೆ ಅನ್ನೋದ್ರ ಜೊತೆ. ಆವಾಗ ಪಲಾವ್ ಏನಾಗುತ್ತೆ, ತುಂಬಾ ರುಚಿಯಾಗಿ ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ನಂತರದಲ್ಲಿ ಒಂದು ಸ್ವಲ್ಪ ಇದನ್ನು ಮಾಡಿಬಿಟ್ಟು ಪ್ಲೇಟನ್ನು ಮುಚ್ಚಿ ನಂತರದಲ್ಲಿ ನಾವು ತೆಗೆದು ಇನ್ನೊಂದು ತಿರ್ಗಾ ಸ್ವಲ್ಪ ಕೈ ಆಡಿಸ್ಕೊಂಡು ಅದಕ್ಕೆ ಈಗ ರುಬ್ಬಿಟ್ಕೊಂಡಿರುವಂಥ ಮಸಾಲೆ ಇರುತ್ತಲ್ವ, ಅದನ್ನು ಸೇರಿಸ್ಕೊಳ್ಬೇಕು. ಅದನ್ನು ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ಸ್ನೇಹಿತರೆ. ನೋಡಿ, ಬೆಂದಿರುವಂಥದ್ದು ಈ ರೀತಿಯಾಗಿ ಬಂದಿದೆ ತರಕಾರಿ ಕಾಳು ಎಲ್ಲ. ಈಗ ಮಸಾಲೆ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನಷ್ಟೇ ಸ್ನೇಹಿತರೆ ಸೇರಿಸ್ಕೊಂಡ್ಬಿಟ್ಟು ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಚೆನ್ನಾಗಿ ಬಾಡಿಸ್ಕೊಳ್ಬೇಕು. ನೀವು ಅಕ್ಕಿ ಹಾಕಿದ ನಂತರದಲ್ಲಾದ್ರೂ ಮಸಾಲೆ ಹಾಕ್ಕೊಳ್ಬೋದು, ಇಲ್ಲ ಮಸಾಲೆ ಹಾಕ್ಬಿಟ್ಟು ನಂತರದಲ್ಲಿ ಅಕ್ಕಿ ಹಾಕ್ಕೊಳ್ಬೋದು ಸ್ನೇಹಿತರೆ. ಯಾವ ರೀತಿ ಆಗಾದ್ರೂ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಈಗ ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿಕೊಂಡು ನಂತರದಲ್ಲಿ ಇದಕ್ಕೆ ಏನು ನಾವು ನಮಗೆ ಎಷ್ಟು ಬೇಕಷ್ಟು ಅಕ್ಕಿಯನ್ನು ಚೆನ್ನಾಗಿ ತೊಳೆದಿಟ್ಕೊಳ್ಬೇಕು. ಎರಡರಿಂದ ಮೂರು ಸಲ ಚೆನ್ನಾಗಿ ತೊಳೆದು ಅದು ಅಕ್ಕಿಯನ್ನು ಸೇರಿಸ್ಬೇಕು ಸ್ನೇಹಿತರೆ. ನಾನಿಲ್ಲಿ 2 ಗ್ಲಾಸ್ ಅಕ್ಕಿಯನ್ನು ಸೇರಿಸ್ತಾ ಇದ್ದೀನಿ ಸ್ನೇಹಿತರೆ. ಇಲ್ಲಿ ರೇಷನ್ ಅಕ್ಕಿನ ಚೆನ್ನಾಗಿ ತೊಳೆದು ಸೇರಿಸ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಇದಕ್ಕೆ ಏನಪ್ಪ ಅಂತಂದರೆ ನೀರನ್ನು ಸ್ವಲ್ಪ ಕಡಿಮೆ ಸೇರಿಸ್ಬೇಕು ಸ್ನೇಹಿತರೆ. ಒಂದು ಕಾಲು ಗ್ಲಾಸು ಇಲ್ಲಾಂದರೆ ಒಂದು ಅರ್ಧ ಕಪ್ಪಷ್ಟು ನೀರನ್ನು ಕಡಿಮೆ ಸೇರಿಸಿದ್ರೆ ಉಡಿ ಉಡಿಯಾಗಿ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ನಮಗೆ ಉದುದ್ರಾಗಿ ಬೇಕು ಅನ್ನೋವಂಥವ್ರು ನೀರನ್ನು ಕಡಿಮೆ ಸೇರಿಸ್ಕೊಳ್ಬೋದು. ಇಲ್ಲ ನಮಗೆ ಮೆದುವಾಗಿ ತುಂಬಾ ಮೆತ್ತಗೆ ಮೃದುವಾಗಿ ಚೆನ್ನಾಗಿರಬೇಕು ಅಂದರೆ ನೀರು ಒಂದು ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ನೀರನ್ನು ಸೇರಿಸ್ಕೊಂಡ್ರೆ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಮಸಾಲೆ ಎಲ್ಲ ಹಾಕಿರ್ತೀವಲ್ವ ಸ್ವಲ್ಪ, ಅದರಿಂದ ಬೇಕಂದರೆ ಒಂದು ಕಾಲು ಕಪ್ಪಷ್ಟು ನೀರನ್ನು ಕಡಿಮೆ ಮಾಡ್ಕೊಳ್ಬೋದು.
ತುಂಬಾ ಚೆನ್ನಾಗಿ ಬಂದಿತ್ತು ಸ್ನೇಹಿತರೆ. ಕರೆಕ್ಟಾಗಿ ನಾನು ಒಂದು ಏನಂದರೆ 2 ಗ್ಲಾಸ್ ಅಕ್ಕಿಗೆ 4 ಗ್ಲಾಸ್ ನೀರನ್ನು ಸೇರಿಸ್ಕೊಂಡಿದ್ದೆ. ಏನಾದರೂ ಹುಡಿ ಹುಡಿಯಾಗಿ ಬೇಕು ಸ್ವಲ್ಪ ಅನ್ನೋದಾದರೆ ನೀರು ಕಡಿಮೆ ಹಾಕ್ಕೊಳ್ಬೋದು ಅಷ್ಟೇ ಸ್ನೇಹಿತರೆ. ನಾನಿಲ್ಲಿ ಬಂದುಬಿಟ್ಟು ಮಿಕ್ಸಿ ಜಾರೆಲ್ಲ ಅದರಲ್ಲೆಲ್ಲ ಮಸಾಲೆ ರುಬ್ಬಿರುವಂಥದ್ದೆಲ್ಲ ಇರುತ್ತಲ್ವ, ಅದಕ್ಕೆಲ್ಲ ನೀರನ್ನು ಸೇರಿಸ್ಕೊಂಡು ಚೆನ್ನಾಗಿ ತೊಳೆದ್ಬಿಟ್ಟು ಅದು ನೀರನ್ನು ಸೇರಿಸ್ಕೊಳ್ತೀನಿ ಸ್ನೇಹಿತರೆ. ಯಾಕಂದರೆ ಅದರಲ್ಲೂ ಮಸಾಲೆ ತುಂಬಾ ಇರುತ್ತೆ. ನಾವೀಗ ಹಾಕೋ ಟೈಮಿಗೆ ಸ್ವಲ್ಪ ಈಗ ಮಾಡಿ ಹಾಕಿರ್ತೀವಲ್ವ ಅಷ್ಟೇ, ಅದರಲ್ಲೆಲ್ಲ ಇರುವಂಥದ್ದು ಅದನ್ನೆಲ್ಲ ಯಾಕೆ ಹೊರಗಡೆ ಇದನ್ನು ಮಾಡಬೇಕಲ್ವ, ಅದಕ್ಕೋಸ್ಕರ ನೀರನ್ನು ಇಲ್ಲಿ 4 ಗ್ಲಾಸ್ ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ನೀರನ್ನು ಸೇರಿಸ್ಬಿಟ್ಟು ಸ್ವಲ್ಪ ನಮಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಬಿಟ್ಟು ನಂತರದಲ್ಲಿ ಇಲ್ಲಿ ಬೇಕಂದರೆ ಇನ್ನೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಎಲ್ಲ ಹಾಕ್ಕೊಳ್ತೀವಿ ಅಂದರೆ ಖಂಡಿತವಾಗ್ಲೂ ಹಾಕ್ಕೊಳ್ಬೋದು ಸ್ನೇಹಿತರೆ. ನಿಮಗೆ ಇಷ್ಟ ಇತ್ತು ಅಂದರೆ, ಇಷ್ಟ ಇಲ್ಲ ಅಂತಂದರೆ ರುಬ್ಬೋದಕ್ಕೆ ಹಾಕಿರ್ತೀವಲ್ವ ಅಷ್ಟೇ ಸಾಕಾಗಿರುತ್ತೆ. ಪುದೀನ ಸೊಪ್ಪು ಕೆಲವೊಬ್ರು ಇಷ್ಟಪಡ್ತಾರೆ, ಕೆಲವೊಬ್ರು ಇಷ್ಟಪಡೋದಿಲ್ಲ ಸ್ನೇಹಿತರೆ. ಪುದೀನ ಸೊಪ್ಪಂತೂ ಸ್ನೇಹಿತರೆ ಆರೋಗ್ಯ ದೃಷ್ಟಿಯಿಂದ ಎಷ್ಟು ಒಳ್ಳೆಯದು ಅಂದರೆ ನಿಜವಾಗ್ಲೂ ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು ಸ್ನೇಹಿತರೆ. ನಾನು ಮುಂಚೆ ಎಲ್ಲ ಉಪಯೋಗಿಸ್ತಿರ್ಲಿಲ್ಲ, ನಂತರದಲ್ಲಿ ನಾನಂದರೆ ಹೆಚ್ಚಿಗೆ ಪೇಪರ್ ಈ ರೀತಿಯಾಗಿ ಓದ್ತಾ ಇದ್ನಲ್ವ, ಇವಾಗ್ಲೂ ತೊಗೊಂಡು ಬರ್ತಾರೆ ಸ್ನೇಹಿತರೆ, ನಮ್ಮ ಮನೇಲಿ ಓದ್ತಾ ಇರ್ತೀವಿ. ಅದರಲ್ಲಿ ಏನಂದರೆ ಹೆಣ್ಮಕ್ಳಿಗೆ ಅಂತಲೇ ಒಂದು ಇದ್ರಲ್ಲಿ ಪೇಜಲ್ಲಿ ಕೊಟ್ಟಿರ್ತಾರಲ್ವ, ವಾರಕ್ಕೊಂದ್ಸಲ ಇರುತ್ತೆ, ಆ ಇದ್ರಲ್ಲಿ ಕೊಟ್ಟಿದ್ದರು. ಅವಾಗ ಅದು ಓದಿದ್ನಲ್ವ, ಅಯ್ಯೋ ಇಷ್ಟೆಲ್ಲ ಬೆನಿಫಿಟ್ ಇದೆ, ಖಂಡಿತವಾಗ್ಲೂ ತಿನ್ಬೇಕಂತೇಳಿ ಅವಾಗಲಿಂದ ತಿನ್ನೋದಕ್ಕೆ ಪ್ರಾರಂಭ ಮಾಡಿಕೊಂಡೆ ಸ್ನೇಹಿತರೆ. ಪಲಾವ್ಗೆ ಸ್ನೇಹಿತರೆ ನೀರನ್ನು ಸೇರಿಸಿ ನಂತರದಲ್ಲಿ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಈಗ ಸ್ವಲ್ಪ ಕರ್ಬೇವಿನ ಸೊಪ್ಪು ಇತ್ತಲ್ವ, ಅದನ್ನು ಚೆನ್ನಾಗಿ ಒಂದು ಸ್ವಲ್ಪ ತೊಳೆದ್ಬಿಟ್ಟು ನಂತರದಲ್ಲಿ ಸ್ವಲ್ಪ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಹಾಕ್ಕೊಂಡ್ಬಿಟ್ಟು ಅದನ್ನು ಸ್ವಲ್ಪ ಪ್ಲೇಟನ್ನು ಮುಚ್ಚಿಡ್ತಾ ಇದ್ದೀನಿ. ಯಾಕಂದರೆ ಕುದಿ ಬರ್ತದಲ್ವ, ಆವಾಗ ನಾವನ್ನು ಏನಂದರೆ ಲಿಡ್ಡನ್ನು ಕ್ಲೋಸ್ ಮಾಡೋದ್ರಿಂದ ಬೇಗನೂ ಚೆನ್ನಾಗಿ ಆಗ್ಬಿಡುತ್ತೆ ಅನ್ನೋದಕ್ಕೋಸ್ಕರ ಸ್ನೇಹಿತರೆ. ಚೆನ್ನಾಗಿ ಕುದಿ ಬಂದಾಗಲೇ ಲಿಡ್ ಕ್ಲೋಸ್ ಮಾಡ್ಕೊಳ್ಬೇಕು. ನಾವು ಒಂದೊಂದು ಸಲ ಹಾಗೇ <laughs> ಮಾಡಿಟ್ಬಿಡ್ತೀವಿ, ಏನು ಮಾಡೋದಕ್ಕೆ ಆಗೋದಿಲ್ಲ ಸ್ನೇಹಿತರೆ. ನೋಡಿ ಕುದಿ ಬಂದಿದೆ ಈಗ. ಇದನ್ನು ಇನ್ನೊಂದು ಸಲ ಚೆನ್ನಾಗಿ ಎಲ್ಲ ತಿರುಗಿಸ್ಬಿಟ್ಟು ಸ್ಪೂನಿಂದ ಈಗ ಕ್ಯಾಪನ್ನು ಕ್ಲೋಸ್ ಮಾಡಿ ಇಡ್ತಾ ಇದ್ದೀನಿ ಸ್ನೇಹಿತರೆ. ಒಂದೆರಡು ವಿಸಿಲ್ ಮಾಡಿಸ್ಕೊಂಡ್ರೆ ಸಾಕಾಗುತ್ತೆ, ಇಲ್ಲ ಒಂದು ವಿಸಿಲ್ ಮಾಡ್ಕೊಳೋ ಅಂಥವ್ರು ಮಾಡ್ಕೋಬೋದು ಸ್ನೇಹಿತರೆ. ನನ್ನ ಮಗ ಇಲ್ಲಿ ಮೊಸರು ಪ್ಯಾಕೆಟ್ ತೊಗೊಂಡು ಬಂದಿರಲಿಲ್ಲ ಬೆಳಗ್ಗೆ, ಅದಕ್ಕೆ ಮೊಸರು ತೊಗೊಂಡು ಬಂದು ಕೊಡಪ್ಪ ಅಂತ ಹೇಳಿದೆ. ತೊಗೊಂಡು ಬಂದು ಕೊಟ್ಟರು ಸ್ನೇಹಿತರೆ. ಮೊಸರು ಅಷ್ಟರಲ್ಲಿ ಅದು ಎಲ್ಲ ಕುಕ್ಕರೆಲ್ಲ ವಿಸಿಲ್ ಆಗೋ ಅಷ್ಟರಲ್ಲಿ ಮೊಸರು ಬಜ್ಜಿಗೆ ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ಮೊಸರು ತಂದಿದ ತಕ್ಷಣ ಹಾಲಾಗಲಿ ಮೊಸರಾಗಲಿ ಸ್ನೇಹಿತರೆ ಫಸ್ಟ್ ತೊಗೊಂಬಂದಿದ ತಕ್ಷಣವೇ ಅದನ್ನು ತೊಳೆದು ಬಿಡಬೇಕು. ಕೇಳ್ತಾ ಇದ್ದೀನಿ ಇಲ್ಲಿ ತೊಳೆದಿಟ್ಟೇನಪ್ಪ ಅಂತ, ಇಲ್ಲಮ್ಮ ನಾನು ಹಾಗೆ ಇಟ್ಬಿಟ್ಟೆ ಅಂತ ಅಂದಿದ್ದಕ್ಕೆ ಅದನ್ನು ತೊಳೆದ್ಬಿಟ್ಟು ನಂತರದಲ್ಲಿ ಕಟ್ ಮಾಡಿ ಒಂದು ಬಟ್ಲಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಅವಾಗಿನೇ ಮುಂಚೆನೇ ಈರುಳ್ಳಿ, ಟೊಮೊಟೊ, ಹಸಿಮೆಣ್ಸಿಕಾಯಿ ಎಲ್ಲ ಕಟ್ ಮಾಡಿದ್ದು ಹಾಗೆ ಇಟ್ಕೊಂಡಿದ್ದೆ ಸ್ನೇಹಿತರೆ. ಅದಕ್ಕೋಸ್ಕರ ಅದನ್ನೆಲ್ಲ ಸೇರಿಸ್ಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆಯೇ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ನೋಡಿ ಹಾಕ್ಕೊಳ್ಬೇಕು ಸ್ನೇಹಿತರೆ. ಯಾಕಂದರೆ ಪಲಾವಲ್ಲೆಲ್ಲ ಉಪ್ಪನ್ನು ಹಾಕ್ಕೊಂಡಿರ್ತೀವಲ್ವ, ಅದಕ್ಕೋಸ್ಕರ ನೋಡಿ ಎಷ್ಟು ಬೇಕಷ್ಟನ್ನು ಹಾಕ್ಕೊಂಡು ಸ್ವಲ್ಪ ನೀರನ್ನು ಸೇರಿಸಿ ಚೆನ್ನಾಗಿ ಕಲಿಸ್ಕೊಳ್ಬೇಕು ಸ್ನೇಹಿತರೆ. ಮೊಸರು ಬಜ್ಜಿ ರೆಡಿ ಆಗುತ್ತೆ ಸ್ನೇಹಿತರೆ.
ಮೊಸರು ಬಜ್ಜಿ ಎಲ್ಲ ಕಲಸಿದ ನಂತರದಲ್ಲಿ ಸ್ನೇಹಿತರೆ, ಚಾಕು ತರಕಾರಿ ಕಟ್ ಮಾಡ್ಕೊಳ್ಳೋಕೆ ತೊಗೊಂಡಿರ್ತೀನಲ್ಲ, ಹಾಗೆಯೇ ನಂತರದಲ್ಲಿ ಕತ್ರಿ ಮೊಸರು ಪ್ಯಾಕೆಟ್ ಕಟ್ ಮಾಡೋದಕ್ಕೆ ಇದೆಲ್ಲ ಇರುತ್ತಲ್ವ, ಅದನ್ನೆಲ್ಲ ಅದನ್ನು ಒಂದು ಸಲ ನೀರಲ್ಲಿ ತೊಳೆದ್ಬಿಟ್ಟು ಒದ್ದೆ ಇದು ಒಣ ಬಟ್ಟೆ ಇಟ್ಕೊಂಡಿರ್ತೀನಿ, ಒದ್ದೆ ಬಟ್ಟೆ ಎಲ್ಲ ಸ್ನೇಹಿತರೆ. ಒಣ ಬಟ್ಟೆ ನನಗೆ ಯಾವಾಗ್ಲೂ ಸ್ಟವ್ ಹತ್ರ ಇರಬೇಕು, ಹಾಗೆ ಪಾತ್ರೆ ತೊಳೆ ಹತ್ರನೂ ಇರಬೇಕು ಸ್ನೇಹಿತರೆ. ಕೈ ಒರೆಸ್ಕೊಳ್ಳೋದಕ್ಕೆ, ಬಟ್ಟೆಗೆಲ್ಲ ಒರೆಸ್ಕೊಂಡ್ರೆ ನನಗೆ ಆಗೋದಿಲ್ಲ, ಅದಕ್ಕೋಸ್ಕರ ಆ ರೀತಿಯಾಗೆಲ್ಲ ಒರೆಸಿ ನಂತರದಲ್ಲಿ ಮೊಸರಿಗೆಲ್ಲ ಒಂದು ಪ್ಲೇಟನ್ನು ಮುಚ್ಚಿ ಒಂದು ಕಡೆ ತೆಗೆದಿಟ್ಟು ನಂತರದಲ್ಲಿ ಪಾತ್ರೆ ಎಲ್ಲದು ಸಿಂಕ್ ಒಳಗಡೆ ಇಟ್ಟು ತೊಳ್ಕೊಳ್ಳೋ ಹಾಗಿದ್ರೆ ತೊಳ್ಕೊಳ್ತೀನಿ, ಇಲ್ಲ ಅಂತಂದರೆ ಊಟ ಆಗಿದ್ದ ತಕ್ಷಣ ಮಾಡ್ಕೊಳ್ತೀನಿ ಸ್ನೇಹಿತರೆ. ಈ ರೀತಿಯಾಗಿರುತ್ತೆ. ಈಗ ನೋಡಿ ಸ್ನೇಹಿತರೆ, ನೋಡೋದಕ್ಕೂ ಚೆನ್ನಾಗಿರುತ್ತಲ್ವ ಆ ರೀತಿಯಾಗಿ ನಾವು ಕ್ಲೀನಾಗಿದ್ವಿ ಅಂತಂದರೆ, ಕ್ಲೀನ್ ಮಾಡ್ಕೊಂಡ್ವಿ ಅಡುಗೆ ಮನೆ ಅಂದರೆ ಚೆನ್ನಾಗಿ ಇರುತ್ತೆ ಸ್ನೇಹಿತರೆ. ಪಲಾವು ಈ ರೀತಿಯಾಗಿ ರೆಡಿಯಾಗಿದೆ ಸ್ನೇಹಿತರೆ. ಬಿಸಿ ಬಿಸಿಯಾಗಿರುವಂಥ ಪಲಾವು ತುಂಬಾ ಚೆನ್ನಾಗಿತ್ತು ನೋಡಿ, ಬುಡಿ ಬುಡಿಯಾಗಿ ಕರೆಕ್ಟಾಗಿ ಬಂದಿದೆ ಸ್ನೇಹಿತರೆ. ನಾನು 2 ಗ್ಲಾಸ್ಗೆ ಅಕ್ಕಿಗೆ 4 ಗ್ಲಾಸ್ ನೀರನ್ನು ಸೇರಿಸಿದ್ದೆ, ಕರೆಕ್ಟಾಗಿ ಬಂದಿತ್ತು ಸ್ನೇಹಿತರೆ. ಏನು ನನಗೆ ಅಂದರೂ ಅಗ್ಲ ಅಗ್ಲಾಗಿ ಪೂರ್ತಿ ಆ ರೀತಿಯಾಗಿತ್ತು ಅಂತಂದರೆ ಖಂಡಿತವಾಗ್ಲೂ ನನಗೆ ತಿನ್ನೋದಕ್ಕೆ ಆಗೋದಿಲ್ಲ. ಸ್ವಲ್ಪ ಇನ್ನೂ ಬೇಕಂದ್ರೆ ಮೆತ್ತಗಿತ್ತು ಅನ್ನಿ ಬೇಕಂದರೆ ಕಿಚಡಿ ಥರ ಖಂಡಿತವಾಗ್ಲೂ ಊಟ ಮಾಡ್ತೀನಿ. ಆದರೆ ನನಗೆ ಉದುರುದ್ರಾಗಿ ಹಿಂಗೆ ಗಟ್ಟಿ ಗಟ್ಟಿಯಾಗಿತ್ತು ಅಂದರೆ ನನ್ನ ಕೈಲಿ ಊಟ ಮಾಡೋದಕ್ಕೆ ಆಗೋದಿಲ್ಲ ಸ್ನೇಹಿತರೆ. ಬಿಸಿ ಬಿಸಿಯಾಗಿರುವಂಥ ಪಲಾವು ಸ್ನೇಹಿತರೆ ತಟ್ಟೆಗೆ ಸರ್ವ್ ಮಾಡ್ತಾಯಿದ್ದೀನಿ ಟಿಫನ್ ಮಾಡೋದಕ್ಕೆ ಅಂತಲೇ. ಇದಕ್ಕೆ ಸ್ವಲ್ಪ ಮೊಸರು ಬಜ್ಜಿ ಹಾಗೆಯೇ ಸೌತೆಕಾಯಿ, ಈರುಳ್ಳಿ, ಕ್ಯಾರೆಟ್ ಈ ರೀತಿಯಾಗಿ ಇಟ್ಕೊಳ್ಬೋದು ಸ್ನೇಹಿತರೆ. ನಾನು ಈರುಳ್ಳಿ ಹಾಗೆ ಇದು ಕ್ಯಾರೆಟನ್ನು ಅಷ್ಟೇ ಇಟ್ಕೊಂಡಿದ್ದೀನಿ, ಸೌತೆಕಾಯಿ ಇರಲಿಲ್ಲ. ಹಾಗೆಯೇ ಇನ್ನೊಂದು ಇಲ್ಲಿ ಹೇಳ್ತಾ ಇದ್ದೀನಿ ನೋಡಿ ಸ್ನೇಹಿತರೆ, ಬಿಸಿ ಇರುವಾಗ ಅನ್ನ ಆಗಲಿ ಯಾವುದೇ ಪದಾರ್ಥಕ್ಕೆ ಬಿಸಿ ಇರುವಂಥ ಪದಾರ್ಥಗಳಿಗೆ ಮೊಸರನ್ನು ಖಂಡಿತವಾಗ್ಲೂ ಬಿಸಿ ಇರುವಾಗಲೇ ಸೇರಿಸ್ಬೇಡಿ ಸ್ನೇಹಿತರೆ. ಅದರಿಂದ ತುಂಬಾ ಒಳ್ಳೇದಂತೂ ಖಂಡಿತ ಇಲ್ಲ ಸ್ನೇಹಿತರೆ. ಕೆಲವೊಬ್ಬರು ಇವಾಗೆಲ್ಲ ಸೇರಿಸ್ಕೊಂಡು ತಿಂತಾ ಇರ್ತಾರೆ, ಏನು ಮಾಡೋದಕ್ಕೆ ಆಗೋದಿಲ್ಲ ಸ್ನೇಹಿತರೆ. ಎಷ್ಟೆಲ್ಲ ಕೇಳ್ತಾ ಇರ್ತಾರೆ, ಕೇಳಿದ್ರೂ ಇದನ್ನು ಮಾಡ್ಕೊಳ್ಳೋದಿಲ್ಲ, ಅರ್ಥ ಮಾಡ್ಕೊಳ್ಳಲ್ಲ, ಏನು ಮಾಡೋದಕ್ಕೆ ಆಗೋದಿಲ್ಲ ಸ್ನೇಹಿತರೆ. ಹಾಗೆಯೇ ಸ್ವಲ್ಪ ಕ್ಯಾರೆಟು, ಈರುಳ್ಳಿ ಸ್ನೇಹಿತರೆ ಇಷ್ಟನ್ನು ಇಟ್ಕೊಂಡು ಪಲಾವ್, ಮೊಸರು ಬಜ್ಜಿ ತಣ್ಣಗಾಗಿ ಅನ್ನ ಎಲ್ಲ ಬಿಸಿ ಇರೋವಂಥದ್ದೆಲ್ಲ ತಣ್ಣಗಾಗಿದ್ದ ನಂತರದಲ್ಲಿ ಹಾಕ್ಕೊಂಡು ತಿಂತಾಯಿದ್ದೀನಿ. ಸೂಪರಾಗಿ ಬಂದಿತ್ತು ಸ್ನೇಹಿತರೆ. ನನ್ನ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಖಂಡಿತವಾಗ್ಲೂ ನಿಮ್ಮ ಮುದ್ದಾದ ಒಂದು ಲೈಕ್ ಇರಲಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ನಮಸ್ಕಾರ.